ನಮ್ಮ ಪಕ್ಷದ ಅಭ್ಯರ್ಥಿ ಡಿ ಕೆ ಸುರೇಶ್ ಅವರೇ, ಈ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಶ್ರೀಮತಿ ಕುಸುಮಾ ಅವರೇ, ಮೇಲ್ಮನೆಯ ಸದಸ್ಯರುಗಳಾದಂಥ ರವಿ ಅವರೇ, ಸಲೀಂ ಅಹಮದ್ ಅವರೇ, ರಮೇಶ್ ಅವರೇ, ರಾಜ್ಕುಮಾರ್ ಅವರೇ, ಪುಟ್ಟಸ್ವಾಮಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರೇ, ಮತದಾರ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಸಮಯ ಬಹಳ ಕಡಿಮೆ ಇದೆ. ನಾವು ಇಲ್ಲಿಗೆ ಆರು ಗಂಟೆಗೆ ಬರಬೇಕಾಗಿತ್ತು, ಒಂಬತ್ತುವರೆಗೆ ಬಂದಿದ್ದೀವಿ. ಇನ್ನು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಮಾತ್ರ ಇದೆ. ಹತ್ತು ಗಂಟೆ ಒಳಗಡೆ ಪ್ರಚಾರ ಸಭೆಯನ್ನು ಮುಗಿಸಬೇಕಾಗಿರೋದ್ರಿಂದ ನಾನು ಸಿಕ್ಕಿರ್ತಕ್ಕಂಥ ಅವಧಿನಲ್ಲೇ ಮುಗಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಇಪ್ಪತ್ತಾರನೇ ತಾರೀಕು ಈ ತಿಂಗಳು ಲೋಕಸಭೆಗೆ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ನೀವು ಕೊಡ್ತಕ್ಕಂಥ ತೀರ್ಪು ಈ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ತೀರ್ಪು ಆಗ್ತದೆ. ಮುಂದಿನ ಐದು ವರ್ಷದವರೆಗೆ ಯಾವ ಪಕ್ಷ ಅಧಿಕಾರದಲ್ಲಿದ್ದರೆ ಈ ದೇಶದ ಬಡ ಜನರ, ಕಾರ್ಮಿಕರ, ದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ, ಮಹಿಳೆಯರ ಕಲ್ಯಾಣ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ನರೇಂದ್ರ ಮೋದಿಯವರು ಹತ್ತು ವರ್ಷಗಳಿಂದ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ನಾನು ಅವರನ್ನು ಟೀಕೆ ಮಾಡಲಿಕ್ಕೋಸ್ಕರ ಟೀಕೆ ಮಾಡ್ತಾ ಇಲ್ಲ. ಅವರು ಪ್ರಧಾನಮಂತ್ರಿಯಾಗಿ ಏನ್ ಮಾಡಿದ್ರು, ಏನ್ ಮಾಡಲಿಲ್ಲ, ಇದನ್ನ ನೀವೆಲ್ಲ ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕಂದ್ರೆ ನೀವೆಲ್ಲ ಪ್ರಜ್ಞಾವಂತ ಮತದಾರರು, ವಿದ್ಯಾವಂತರು. ಯಾವ ಪಕ್ಷದ ಸರ್ಕಾರ ಇದ್ರೆ ಬಡವರ ಪರವಾಗಿ ಕೆಲಸ ಮಾಡ್ತದೆ, ದಲಿತರ ಪರವಾಗಿ ಕೆಲಸ ಮಾಡ್ತದೆ, ಅಲ್ಪಸಂಖ್ಯಾತರ ಪರವಾಗಿ ಕೆಲಸ ಮಾಡ್ತದೆ, ಮಹಿಳೆಯರ ಪರವಾಗಿ ಕೆಲಸ ಮಾಡ್ತದೆ, ರೈತರ ಪರವಾಗಿ ಕೆಲಸ ಮಾಡ್ತದೆ ಅಂತಕ್ಕಂಥದ್ದನ್ನ ತಾವು ವಿಚಾರ ಮಾಡಿ ತೀರ್ಪನ್ನ ಕೊಡ್ತೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ನಾವು ಹಿಂದೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಸರ್ಕಾರ ನಡೆಸಿತು, ಐದು ವರ್ಷ ನಾನು ಮುಖ್ಯಮಂತ್ರಿಯಾಗಿದ್ದೆ. ಎರಡು ಸಾವಿರದ ಹದಿಮೂರರಲ್ಲಿ ನಾವು ಈ ರಾಜ್ಯದ ಜನತೆಗೆ ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದೆವು. ನೂರ ಅರವತ್ತೈದು ಭರವಸೆಗಳನ್ನು. ಆ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತವು. ಅದ್ರ ಜೊತೆಗೆ ಇನ್ನು ಮೂವತ್ತು ಹೊಸ ಯೋಜನೆಗಳನ್ನು ಜಾರಿ ಕೊಟ್ಟವು. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ನುಡಿದಂತೆ ನಡೆದಿದ್ದೇವೆ, ಕೊಟ್ಟ ಮಾತನ್ನ ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇವೆ. ಅದೇ ಬಿಜೆಪಿಯವರು ಎರಡು ಸಾವಿರದ ಹದಿನೆಂಟರಲ್ಲಿ ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು. ನೀವು ವಿಚಾರ ಮಾಡಬೇಕು, ಆರ್ನೂರು ಭರವಸೆಗಳಲ್ಲಿ ಹತ್ತು ಪರ್ಸೆಂಟ್ ಭರವಸೆಗಳನ್ನು ಕೂಡ ಈಡೇರಿಸಲಿಲ್ಲ. ಹತ್ತು ಪರ್ಸೆಂಟ್ ಭರವಸೆಗಳನ್ನು ಈಡೇರಿಸಲಿಲ್ಲ. ಹತ್ತು ಪರ್ಸೆಂಟ್ ಭರವಸೆಗಳನ್ನು ಈಡೇರಿಸದಿದ್ದವರು ಈ ರಾಜ್ಯದ ಸಮಗ್ರ ಅಭಿವೃದ್ಧಿಯನ್ನ ಮಾಡ್ತೇವೆ ಅಂತ ಮಾತುಗಳನ್ನ ಹೇಳಲಿಕ್ಕೆ ಸಾಧ್ಯನಾ? ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಈಗ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನೇನೆಲ್ಲ ಭರವಸೆಗಳನ್ನ ಕೊಟ್ಟಿದ್ರು, ಆ ಎಲ್ಲ ಭರವಸೆಗಳನ್ನ ಈಡೇರಿಸಿದಾರ? ಇದು ಮುಖ್ಯವಾಗಿ ನೀವು ಪರಿಗಣಿಸಬೇಕಾಗಿರ್ತಕ್ಕಂಥ ವಿಚಾರ. ವಿದೇಶದಲ್ಲಿ ಕಪ್ಪು ಹಣ ಇದೆ, ಆ ಕಪ್ಪು ಹಣ ತಗೊಬಂದು ನೂರೇ ದಿನದಲ್ಲಿ ಎಲ್ಲರ ಅಕೌಂಟ್ಗಳಿಗೆ ಹದಿನೈದು ಲಕ್ಷ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು. ನೀವು ಹೇಳಿ, ಈಗ ಹತ್ತು ವರ್ಷ ಆಯ್ತು ಪ್ರಧಾನಮಂತ್ರಿಯಾಗಿ, ಹದಿನೈದು ಲಕ್ಷ ರೂಪಾಯಿ ಹಾಕಿದ್ರ?
ಆ ಹಾಕ್ಲಿಲ್ಲ. ಒಬ್ಬ ಈ ದೇಶದ ಪ್ರಧಾನಮಂತ್ರಿಯಾಗಿ ಹದಿನೈದು ಲಕ್ಷ ರೂಪಾಯಿಗಳನ್ನ ತರ್ಲಿಕ್ಕೆ ಆಗಲ್ಲ ಅಂತ ಗೊತ್ತಿದ್ರು ಕೂಡ ಯಾಕೆ ಈ ಭರವಸೆಯನ್ನ ಕೊಟ್ಟರು? ಓಟ್ಗೋಸ್ಕರ ಏನೆಲ್ಲ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಏನು ಮಾತು ಕೊಡ್ತೀವಿ ಆ ಮಾತಿನಂತೆ ನಡ್ಕೋಬೇಕು. ಏನು ಭರವಸೆ ಕೊಡ್ತೀವಿ ಆ ಭರವಸೆಗಳನ್ನು ಈಡೇರಿಸ್ಬೇಕು. ಏನು ಆಶ್ವಾಸನೆಗಳನ್ನು ಕೊಡ್ತೀವಿ ಆ ಆಶ್ವಾಸನೆಗಳನ್ನು ನೆರವೇರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮೋದಿಯವರು ಹತ್ತು ವರ್ಷ ಆದರೂ ಕೂಡ ಇವತ್ತಿನವರಿಗೆ ನಿಮಗೆ ಏನಾದ್ರು ಹದಿನೈದು ರೂಪಾಯಿ ಬಂದಿದೆಯಾ ಹೇಳಿ ನೋಡೋಣ. ಹದಿನೈದು ರೂಪಾಯಿಗಳು ಕೂಡ ಬಂದಿಲ್ಲ. ಅದ್ಮೇಲೆ ಯಾಕೆ ಮೋದಿಯವರು ಹದಿನೈದು ಲಕ್ಷಕ್ಕೆ ತಂದು ಹಾಕ್ತೀನಿ, ಎಲ್ಲರ ಅಕೌಂಟಿಗೂ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು? ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತಂದ್ರು, ಕೊಟ್ರ? ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಅಂದ್ರೆ ಹತ್ತು ವರ್ಷ ಆಯ್ತು ನರೇಂದ್ರ ಮೋದಿ ಅವರೇ, ಇಪ್ಪತ್ತು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು. ಮಾಡಿದ್ರ? ಮಾಡಲಿಲ್ಲ. ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀನಿ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಅಂತಂದ್ರು, ಮಾಡಿದ್ರ? ಡಾಲರ್ಸ್ ಬೆಲೆಯನ್ನ ಕಡಿಮೆ ಮಾಡಿ ರೂಪಾಯಿ ಮೌಲ್ಯವನ್ನು ಹೆಚ್ಚು ಮಾಡ್ತೀನಿ ಅಂತಂದ್ರು. ಅವತ್ತು ಒಂದು ಡಾಲರ್ಗೆ ಇಂಡಿಯನ್ ರುಪಿ ಎಷ್ಟಿತ್ತಪ್ಪ ಅಂತಂದ್ರೆ ಐವತ್ತೆಂಟು ರೂಪಾಯಿ ಇತ್ತು. ಐವತ್ತೆಂಟು ರೂಪಾಯಿ. ಇವತ್ತು ಎಂಬತ್ಮೂರು ರೂಪಾಯಿ ಇದೆ. ಎಂಬತ್ಮೂರು ರೂಪಾಯಿ ಇದೆ. ಅದನ್ನು ಮಾಡ್ಲಿಕ್ಕಾಗ್ಲಿಲ್ಲ. ಅಚ್ಛೇ ದಿನ ಆಯೇಗ ಅಂತಂದ್ರು. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಒಳ್ಳೆಯ ದಿನಗಳು ಬರ್ದ್ಬಿಡ್ತವೆ, ಕಾಂಗ್ರೆಸ್ ಕೆಟ್ಟ ದಿನಗಳನ್ನ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ, ಒಳ್ಳೆಯ ದಿನ ಬರಬೇಕಾದ್ರೆ ಬಿಜೆಪಿಗೆ ಓಟ್ ಕೊಡಿ ಅಂತ ಹೇಳಿದ್ರು. ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳನ್ನೆಲ್ಲ ಇಳಿಸ್ಬಿಡ್ತೀನಿ. ಆಯ್ತು, ಒಳ್ಳೆ ದಿನ ಬಂತ? ಹತ್ತು ವರ್ಷ ಆಯ್ತು, ಒಳ್ಳೆ ದಿನ ಬಂತ? ಬರ್ಲಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂದ್ರು, ಮಾಡಿದ್ರ? ಮಾಡ್ಲಿಲ್ಲ. ಮತ್ತೆ ಯಾವುದನ್ನು ಮಾಡಿದ್ರಿ ನೀವು? ಯಾವುದನ್ನು ಮಾಡಿದ್ರಿ? ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಪ್ರಚಾರ ಸಭೆ ಇತ್ತು. ಬೆಂಗಳೂರಿನಲ್ಲೂ ಕೂಡ ಪ್ರಚಾರ ಸಭೆ ಇತ್ತು. ನರೇಂದ್ರ ಮೋದಿಯವರು ಬಂದಿದ್ರು. ಚಿಕ್ಕಬಳ್ಳಾಪುರದಲ್ಲಿ ದೇವೇಗೌಡರು ಅಟೆಂಡ್ ಮಾಡಿದ್ರು. ಅವರು ಅಟೆಂಡ್ ಮಾಡಿ, ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಲ್ಲ, ಖಾಲಿ ಚೆಂಬು ಕೊಟ್ಟರು ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಖಾಲಿ ಚೆಂಬು ಕೊಟ್ಟರು ಅಂತ ನಾವು ಹೇಳಿದ್ರು. ನಾವು ಅಸತ್ಯ ಹೇಳಿಲ್ಲ, ಸುಳ್ಳು ಹೇಳಿಲ್ಲ, ಸತ್ಯವನ್ನು ಹೇಳಿದ್ದೇವೆ.
ಕರ್ನಾಟಕಕ್ಕೆ ಏನೂ ಮಾಡಿಲ್ಲ, ಈ ದೇಶದ ಬಡವರಿಗೆ ಏನೂ ಮಾಡಿಲ್ಲ ಅಂತೇಳಿ ನಾವು ಅಡ್ವರ್ಟೈಸ್ಮೆಂಟ್ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಅದಕ್ಕೆ ದೇವೇಗೌಡರು ಹಿಂದೂ ಪತ್ರಿಕೆಯಲ್ಲಿ ಬಂದಿದ್ದಂಥ ಅಡ್ವರ್ಟೈಸ್ಮೆಂಟನ್ನು ಹಿಡ್ಕೊಂಡು ಈ ಈ ಖಾಲಿ ಬಿಂದಿಗೆ, ಖಾಲಿ ಕೊಡ, ಖಾಲಿ ಚೆಂಬು, ಖಾಲಿ ಚೊಂಬು ಇದನ್ನ ಮನಮೋಹನ್ ಸಿಂಗ್ ಅವರು ಬಿಟ್ಬಿಟ್ಟು ಹೋದ್ರು. ಯಾರು ಹೇಳಿದ್ರು ಇದನ್ನ? ಮಿಸ್ಟರ್ ದೇವೇಗೌಡ, ಮಿಸ್ಟರ್ ದೇವೇಗೌಡ ಖಾಲಿ ಚೆಂಬನ್ನ ಬಿಟ್ಬಿಟ್ಟು ಹೋಗಿದ್ರು ಮನಮೋಹನ್ ಸಿಂಗ್ ಅವರು. ಅದನ್ನ ನರೇಂದ್ರ ಮೋದಿ ಅವರು ಬಂದು ಅಕ್ಷಯ ಪಾತ್ರೆ ಮಾಡಿಬಿಟ್ರು. ಅಕ್ಷಯ ಪಾತ್ರ, ಅಕ್ಷಯ ಪಾತ್ರೆ ಅಂತಂದ್ರೆ ಈ ರಾಜ್ಯದಲ್ಲಿ ಕಷ್ಟನೇ ಇರೋದಿಲ್ಲ, ಎಲ್ಲ ಸುಖವಾಗಿದ್ದಾರೆ, ಸಮೃದ್ಧಿಯಾಗಿದ್ದಾರೆ ಅಂತ ಹೇಳಲಿಕ್ಕೆ ಅಕ್ಷಯ ಪಾತ್ರೆ ಅಂತ ಹೇಳಿದ್ದಾರೆ. ಇದು ನಿಜನಾ? ಆ? ಒಬ್ಬ ಮಾಜಿ ಮಾಜಿ ಪ್ರಧಾನಮಂತ್ರಿ ಇಷ್ಟೊಂದು ಸುಳ್ಳು ಹೇಳಿದ್ರಲ್ಲ, ಹೇಳ್ಬೋದಾ? ಇವರಿಬ್ರು ಹೆಂಗಿತ್ತಪ್ಪ ನಿನ್ನೆ ಸಭೆ ಅಂತಂದ್ರೆ ಒಬ್ರಿಗೊಬ್ರು ಪೈಪೋಟಿಗಿಳಿದು ಬಿಟ್ಟಿದ್ರು ಸುಳ್ಳು ಹೇಳಕ್ಕೆ. ನರೇಂದ್ರ ಮೋದಿಯವರು ಸುಳ್ಳು ಹೇಳೋದು, ಮಾಜಿ ಪ್ರಧಾನಮಂತ್ರಿನೂ ಸುಳ್ಳು ಹೇಳೋದು, ಇಬ್ಬರು ಸುಳ್ಳು ಹೇಳಿ ಹೇಳಿ ಈ ದೇಶದ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಕ್ ಪ್ರಯತ್ನ ಮಾಡಿದ್ರು. ನಾನು ದೇವೇಗೌಡರು ಇಷ್ಟೊಂದು ಕೆಳಮಟ್ಟಕ್ಕೆ ಇಳೀತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಷ್ಟೊಂದು ಕೆಳಮಟ್ಟಕ್ಕೆ ಇಳೀತಾರೆ ಅಂತ ಇಲ್ಲ. ಅಕ್ಷಯ ಪಾತ್ರೆ, ಅಕ್ಷಯ ಪಾತ್ರೆ. ನಾನು ಕೇಳ್ತೀನಿ ದೇವೇಗೌಡರಿಗೆ, ದೇವೇಗೌಡ್ರೆ, ನೀವು ಮಾಜಿ ಪ್ರಧಾನಮಂತ್ರಿ ಆಗಿದ್ದವರು, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು, ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಇದ್ದೀರಿ, ಬಹಳ ಸಂತೋಷ, ಇರಿ, ನಮ್ದೇನು ತಕರಾರಿಲ್ಲ. ಆದರೆ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಈ ದೇಶದ ಮೇಲೆ ಎಷ್ಟು ಸಾಲ ಇತ್ತು? ಸ್ವಾತಂತ್ರ್ಯ ಬಂತವಿಂದ ಈ ದೇಶದ ಮೇಲೆ ಸಾಲ ಇದ್ದದ್ದು ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ, ಐವತ್ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ. ಇವತ್ತೆಷ್ಟಿದೆ? ಈ ಈ ಮಾರ್ಚ್ವರೆಗೆ, ಕಳೆದ ಮಾರ್ಚ್ವರೆಗೆ ಅವರ ಅವರೇ ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ ನೂರ ಎಪ್ಪತ್ತೇಳು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ನರೇಂದ್ರ ಮೋದಿಯವರು. ಹತ್ತು ವರ್ಷದಲ್ಲಿ ನೂರ ಇಪ್ಪತ್ನಾಲ್ಕು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ.
ನೂರ ಇಪ್ಪತ್ನಾಲ್ಕು ಲಕ್ಷ ಕೋಟಿ. ಸ್ವಾತಂತ್ರ್ಯ ಬಂತವಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಈ ದೇಶದ ಮೇಲೆ ಇದ್ದಂಥ ಸಾಲ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಹತ್ತು ವರ್ಷಗಳಲ್ಲಿ ನೂರ ಇಪ್ಪತ್ನಾಲ್ಕು ಲಕ್ಷ ಕೋಟಿ. ಇದನ್ನ ಅಕ್ಷಯ ಪಾತ್ರೆ ಅಂತ ಕರಿಬೇಕಾ? ಆ? ನೀವೇ ಹೇಳಿ, ಪ್ರಜ್ಞಾವಂತ ಮತದಾರರು ನೀವು ಹೇಳ್ಬೇಕು, ನೀವು ಹೇಳ್ಬೇಕು. ಇದಕ್ಕೆ ಬಿಜೆಪಿ ಅವರಿಗೆ ಓಟ್ ಹಾಕ್ಬೇಕಾ? ಆ? ಬಿಜೆಪಿ ಅಭ್ಯರ್ಥಿಗೆ ಓಟ್ ಹಾಕ್ಬೇಕಾ? ಆ ದೇವೇಗೌಡರು ಅವರು ಏನೋ ರಾಜಕೀಯವಾಗಿ ಮಾತಾಡ್ತಾರೆ. ಈ ಈ ಮಂಜುನಾಥನ್ಗೆ ಏನ್ ಬಂದಿತ್ತು ಕೆಲಸ? ಮಂಜುನಾಥನ್ಗಾರು ಗೊತ್ತಾಗಬೇಕಲ್ಲ. ಹೋಗಿ ಹೋಗಿ ಭಾರತ ದೇವೇಗೌಡರು ಮಾತು ಕೇಳ್ಕೊಂಡು ಆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದಾರಲ್ಲ, ನೀವು ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಾ ಬೇಡ? ಹಾ, ಕಲಿಸ್ಬೇಕು. ಅವರು ಡೈರೆಕ್ಟರ್ ಆಗಿದ್ರು, ಜಯದೇವ ಹಾಸ್ಪಿಟಲ್ ಡೈರೆಕ್ಟರ್ ಆಗಿದ್ರು, ಡಾಕ್ಟರ್ ಕೆಲಸ ಮಾಡ್ಕೊಂಡಿದ್ರು. ಡೈರೆಕ್ಟರ್ ಕೆಲಸ ಮುಗಿದ ತಕ್ಷಣನೇ ರಾಜಕೀಯಕ್ಕೆ ಬಂದ್ಬಿಟ್ಟಿದ್ದಾರೆ. ಆಮೇಲೆ ಒಂದು ಕುಟುಂಬದ ರಾಜಕಾರಣಕ್ಕೋಸ್ಕರ ಸ್ವಾರ್ಥ ಮಾಡ್ತಕ್ಕಂಥದ್ದು ದೇವೇಗೌಡರು. ನೋಡಿ, ಹಾಸನದಲ್ಲಿ ಅವ್ರ ಮೊಮ್ಮಗ, ಮಂಡ್ಯದಲ್ಲಿ ಅವ್ರ ಮಗ, ಇಲ್ಲಿ ಅಳಿಯ. ಏನಾದ್ರೂ ಕೋಲಾರ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗದೆ ಹೋಗಿದ್ರೆ ಇನ್ನೊಬ್ಬ ಮಗನೋ ಮಗಳ ಮಗ ಸೊಸೆನೋ ಯಾರೋ ನಿಂತ್ಕೊತಾ ಇದ್ರು ಅಲ್ಲಿ. ನೋಡಿ, ಈ ತರ ಇವರಿಗೆ ಒಂದು ಕುಟುಂಬದ ರಕ್ಷಣೆಗೋಸ್ಕರ ಈ ರೀತಿಯಾಗಿ ದೇವೇ ನರೇಂದ್ರ ಮೋದಿಯವರನ್ನ ಆಡಿ ಹೊಗಳಿ ಇದೇ ದೇವೇಗೌಡರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು. ಇದೇ ನರೇಂದ್ರ ಮೋದಿಯವ್ರನ್ನ ಏನಂತ ಕರೆದಿದ್ರು? ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗ್ಬಿಟ್ರೆ ನಾನು ಈ ದೇಶನೇ ಬಿಟ್ಬಿಡ್ತೀನಿ, ಬಿಜೆಪಿ ಒಂದು ಕೋಮುವಾದಿ ಪಕ್ಷ, ಆ ಪಕ್ಷ ಜೊತೆ ಯಾವ ಕಾರಣಕ್ಕೂ ಕೂಡ ನಾವು ಹೊಂದಾಣಿಕೆ ಮಾಡ್ಕೊಳ್ಳಲ್ಲ, ಅದ ವಿರೋಧ ಮಾಡ್ತಕ್ಕಂಥದ್ದೇ ನಮ್ಮ ಸಿದ್ಧಾಂತ ಅಂತ ಹೇಳಿದವು ದೇವೇಗೌಡರು. ಇವತ್ತು ಆಡಿ ಹೊಗಳ್ತಾರಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ನಾನು ಏನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಲಿಕ್ಕೆ ಅವಕಾಶ ಇದ್ರೆ ನಾನು ಮುಸ್ಲಿಂ ಆಗಿ ಹುಡ್ತೀನಿ. ಇದು ಯಾರು ಹೇಳಿದ್ದು? ಮಿಸ್ಟರ್ ದೇವೇಗೌಡ. ಮಿಸ್ಟರ್ ದೇವೇಗೌಡ.
ಈ ಇಷ್ಟೊಂದು ಸುಳ್ಳು ಹೇಳ್ತಕ್ಕಂಥವ್ರಿಗೆ ಓಟ್ ಹಾಕ್ಬೇಕಾ? ಆ ಅವ್ರ ಅಳಿನಿಗೆ ಓಟ್ ಹಾಕ್ಬೇಕಾ? ಹಾಕ್ಬಾರ್ದು. ಡಿ ಕೆ ಸುರೇಶ್ ಒಬ್ಬ ಕೆಳ ಹಂತದಿಂದ ಮೇಲಕ್ಕೆ ಬಂದಿರತಕ್ಕಂಥವ್ರು, ಕೆಳ ಹಂತದಿಂದ ಮೇಲಕ್ಕೆ ಬಂದಿರತಕ್ಕಂಥವ್ರು, ಜನರ ಕಷ್ಟ ಸುಖ ಗೊತ್ತಿರ್ತಕ್ಕಂಥವ್ರು, ಬೆಂಗಳೂರು ಗ್ರಾಮಾಂತರ ಪ್ರದೇಶದ ಎಲ್ಲ ಹಳ್ಳಿಗಳು ಗೊತ್ತಿರ್ತಕ್ಕಂಥವ್ರು, ಜನ ಗೊತ್ತಿರ್ತಕ್ಕಂಥವ್ರು. ಮೂರು ಬಾರಿ ಅವ್ರಿಗೆ ಆಶೀರ್ವಾದ ಮಾಡಿದಿರಿ, ಮಾಡಿದಿರಿ ಅಲ್ವಾ? ಇವತ್ತು ಕರ್ನಾಟಕಕ್ಕೆ ಅನ್ಯಾಯ ಆದಾಗ ಡಿ ಕೆ ಸುರೇಶ್ ಒಬ್ರನ್ನ ಬಿಟ್ರೆ ಬೇರೆ ಯಾರಾದರೂ ಬಾಯಿ ಬಿಟ್ರ? ಬಿಜೆಪಿಯವರು ಯಾರಾದರೂ ಬಾಯಿ ಬಿಟ್ರ? ಸುಮಲತಾ ಬಾಯಿ ಬಿಟ್ರ? ಪ್ರಜ್ವಲ್ ರೇವಣ್ಣ ಬಾಯಿ ಬಿಟ್ರ? ಯಾಕಂದ್ರೆ ಅವ್ರಿಗೆ ಧೈರ್ಯನೇ ಇಲ್ಲ. ನರೇಂದ್ರ ಮೋದಿ ಅವ್ರು ಕಂಡ್ರೆ ಗಡಗಡ ಗಡಗಡ ಅಂತ ಎದುರ್ತಾರೆ. ಏನಾರ ಅನ್ಯಾಯ ಆಗಲಿ ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಏನಾರ ಅನ್ಯಾಯ ಆಗಲಿ, ನಾವು ಬಿಜೆಪಿಯವರು ಏನ್ ಹೇಳ್ತಾರೆ, ನಮ್ಮ ಕಡೆ ಕೋಲೆ ಬಸವ ಅಂತ ಇರ್ತದೆ, ಇಲ್ಲೂ ಇರಬೇಕು ಕೋಲೆ ಬಸವ. ಬೆಂಗಳೂರಿನವರು ಇಲ್ಲಿರೋದಿಲ್ಲ, ಹಳ್ಳಿಗಳಲ್ಲೆಲ್ಲ ಇರ್ತದೆ ಕೋಲೆ ಬಸವ ಅಂತ. ಮದುವೆ ಆಯ್ತೀಯ ಕೋಲೆ ಬಸವ? ಆಗ್ತೀನಿ, ತಲೆ ಅಳ್ಳಾಡಿಸ್ರಿ ಹಿಂಗೆ ಕುಣಿಸೋದು. ಮದುವೆ ಆಗಲ್ವಾ? ಆಗಲ್ಲ ಆಗಲ್ಲ ಅಂತ. ಆ ಥರ ಬಿಜೆಪಿಯವರು ನರೇಂದ್ರ ಮೋದಿಯವರು ಏನು ಹೇಳ್ತಾರೆ ಅದನ್ನೇ ಮಾಡೋದು. ನೀವು ಕನ್ನಡಿಗರಿಗೆಲ್ಲ ಅನ್ಯಾಯ ಆಗಲಿ, ಕರ್ನಾಟಕಕ್ಕೆಲ್ಲ ಅನ್ಯಾಯ ಆಗಲಿ, ಇದನ್ನ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾವು ಇಷ್ಟೆಲ್ಲ ಬೆಲೆ ಏರಿಕೆ ಆದ್ಮೇಲೆ ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ, ಅವರ ಜೀವನ ಸುಧಾರಣೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದು. ನಾನು, ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಾಗಿ, ನಾನು ವಿರೋಧ ಪಕ್ಷದ ನಾಯಕನಾಗಿ ಚೆಕ್ಗೆ ಸೈನ್ ಮಾಡಿದ್ದು, ಗ್ಯಾರಂಟಿ ಚೆಕ್ಗೆ ಸೈನ್ ಮಾಡಿದ್ದು. ನಾವು ಅಧಿಕಾರಕ್ಕೆ ಬಂದ್ರೆ ಬಂದ ತಕ್ಷಣನೇ ಇವನ್ನ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದು. ಈಗ ಜಾರಿ ಆಗಿದವೋ ಇಲ್ಲ? ಆ ಜಾರಿಯಾಗಿದಾವಲ್ಲ. ಶಕ್ತಿ ಯೋಜನೆ, ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಬಹುದು, ಯಾರು ಕೂಡ ಟಿಕೆಟ್ ತಗೊಳಗಿಲ್ಲ. ಹಿಂದೆ ಯಾವಲಾರು ಇತ್ತ ತರ? ಗೃಹ ಜ್ಯೋತಿ, ಗೃಹ ಜ್ಯೋತಿ ಸುಮಾರು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಬಡವರು, ಮಧ್ಯಮ ವರ್ಗದವರು ಇನ್ನೂರು ಯೂನಿಟ್ವರೆಗೆ ಯಾರು ಕೂಡ ಬಿಲ್ ಕಟ್ಟಬೇಕಾಗಿಲ್ಲ. ಆ ದುಡ್ಡೆಲ್ಲ ಉಳಿತಾಯ ಆಗ್ತಾ ಇದೆಯಲ್ಲ. ಆ?
ಆಮೇಲೆ ಗೃಹಲಕ್ಷ್ಮಿ, ಮನೆ ಯಜಮಾನಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದಿದ್ದೀವಿ. ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸಿಗ್ತಾ ಇದೆ. ಒಂದು ಕೋಟಿ ಹದಿನೆಂಟು ಲಕ್ಷ ಮಹಿಳೆಯರು ಇದರ ಅನುಕೂಲವನ್ನ ಪಡೀತಾ ಇದ್ದಾರೆ. ಆಮೇಲೆ ಅನ್ನಭಾಗ್ಯ, ಕೇಂದ್ರ ಸರ್ಕಾರದವರು ಅಕ್ಕಿ ಕೊಡದೇ ಹೋದ್ರು ಕೂಡ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಲೇಬೇಕು, ಮಾತು ಕೊಟ್ಟಿದ್ದೇವೆ ಅಂತೇಳಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿ ಪ್ರತಿಯೊಬ್ಬರಿಗೆ ತಿಂಗಳಿಗೆ ನೂರ ಎಪ್ಪತ್ತು ರೂಪಾಯಿ ದುಡ್ಡು ಕೊಡ್ತಾ ಇದೀವೋ ಇಲ್ಲ? ನೂರ ಎಪ್ಪತ್ತು ರೂಪಾಯಿ. ಯುವ ನಿಧಿ, ಯುವ ನಿಧಿ ಯಾರು ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಪಾಸಾಗಿ ಕೆಲಸ ಸಿಕ್ಕಿರಲ್ಲ ಅಂತ ನಿರುದ್ಯೋಗಿ ಪದವೀಧರರಿಗೆ ಎರಡು ವರ್ಷದವರೆಗೆ ಮೂರು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದೀವಿ. ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಇದನ್ನ ಜನವರಿ ತಿಂಗಳಿಂದ ಜಾರಿ ಕೊಟ್ಟಿದ್ದೀವಿ. ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ. ಈಗ ನುಡಿದಂತೆ ನಡೆದಿದ್ದೀವೋ ಇಲ್ಲ? ಆ ನುಡಿದಂತೆ ನಡೆದಿದ್ದೀವಿ. ಮತ್ತೆ ನಮಗೆ ನಿಮ್ಮ ಆಶೀರ್ವಾದ ಕೇಳ್ತಕ್ಕಂಥ ಹಕ್ಕಿದೆಯಾ ಇಲ್ಲ? ಆ ಇದೆಯಲ್ಲ? ಇದ್ಮೇಲೆ ಈ ಸಾರಿ ಮತ್ತೊಮ್ಮೆ ಲೋಕಸಭೆಗೆ ಅವ್ರನ್ನ ಕಳಿಸ್ಕೊಡಿ. ಕಳಿಸ್ತೀರಿ ಅಲ್ವಾ? ಸಮಯ ಆಗಿರೋದ್ರಿಂದ ನಿಲ್ಲಿಸ್ಬಿಡ್ತೀನಿ ಭಾಷಣನ. ನಿಮ್ಮೆಲ್ರಿಗೂ ನಮಸ್ಕಾರ. ನಮ್ಮ ಡಿ ಕೆ ಸುರೇಶ್ ಅವರಿಗೆ ಆಶೀರ್ವಾದ ಮಾಡಿ ಅವರನ್ನು ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.